ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ DriveSpark. It's me Giri and ಇವತ್ತು ನಾವಿದ್ದೀವಿ ಬೆಂಗಳೂರಲ್ಲಿರುವ ನಂದಿ ಹಿಲ್ಸ್ ಅಲ್ಲಿ. ಇಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ, ನಮ್ಮ ಜೊತೆಗೆ ಇಲ್ಲಿರೋದು ಬಂದ್ಬಿಟ್ಟು TATApunch E V. So ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ starting from ten point nine nine lakhs ex showroom ಇಂದ ಹಿಡಿದು ನಿಮಗೆ ಟಾಪ್ ವೇರಿಯಂಟ್ ಬಂದ್ಬಿಟ್ಟು ನಿಮಗೆ fifteen point four eight lakhs ex showroom ತನಕ ಪ್ರೈಸ್ ಆಗಿದೆ. ಸೊ ಈ ಪಂಚ್ ಇ ವಿಯಲ್ಲಿ ಏನೇನು ಡಿಸೈನ್ ಇದೆ, ಪ್ಲಸ್ ಯಾವ ಥರ ಕನ್ವೀನಿಯನ್ಸ್ ಫ್ಯಾಕ್ಟರ್ ಇದೆ, ಏನೇನು ಕಂಫರ್ಟ್ ಫೀಚರ್ಸ್ ಇದೆ ಅಂತ ಈ ವಿಡಿಯೋಲಿ ನೋಡೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಇವಾಗ ಈ ಪಂಚ್ ಇವಿ ಬಂದ್ಬಿಟ್ಟು ನಮ್ಮ ನಾರ್ಮಲ್ I C E punch ಏನಿದೆಯೋ ಸೇಮ್ ಪ್ಲಾಟ್ಫಾರ್ಮ್, ಸೇಮ್ ಸಿಲುವೇಟ್ ಕೊಟ್ಟಿದ್ದಾರೆ. ಬಟ್ ಸ್ವಲ್ಪ ಟ್ವಿಕ್ಸ್ ಇದ್ರಲ್ಲಿ ಡಿಸೈನ್ ವೈಸ್ ಮಾಡಿದ್ದಾರೆ. ಸೊ ಯಾವ ಥರ ಟ್ವಿಕ್ಸ್ ಅಂತ ನೋಡಿದ್ರೆ, ಈ ಪಂಚ್ ಇವಿಯಲ್ಲಿ ನಿಮಗೆ ಬಂದ್ಬಿಟ್ಟು ಒಂದು connected L E D D R Ls ಬಂದ್ಬಿಟ್ಟು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಚಿಕ್ಕ ಸ್ಪ್ಲಿಟ್ ಇದೆ. ಸೊ ಇದು ನಿಮಗೆ ಡೈನಾಮಿಕ್ ಇಂಡಿಕೇಟರ್ ಆಗು ಫಂಕ್ಷನ್ ಆಗುತ್ತೆ. ಇಲ್ಲಿ ಸೆಂಟ್ರಲ್ ಇರೋದು ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಡಿ ಆರ್ ಎಲ್ ಇರುತ್ತೆ. If in case ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಬಂದ್ಬಿಟ್ಟು ಚಾರ್ಜಿಂಗ್ ಸಾಕೆಟ್ನ ಲಿಡ್. ಸೊ ಇಲ್ಲಿ ನೀವು ಚಾರ್ಜ್ ಮಾಡ್ತಾ ಇರುವಾಗ ನಿಮಗೆ ಆ ಇಂಡಿಕೇಶನ್ ಎಷ್ಟು ಪರ್ಸೆಂಟೇಜ್ ಚಾರ್ಜ್ ಆಗಿದೆ ಅಂತ ನಿಮಗೆ ಈ ಡಿ ಆರ್ ಎಲ್ ಅಲ್ಲಿ ಇಲ್ಲಿ ನಿಮಗೆ ಅದು ಡಿಸ್ಪ್ಲೇ ಆಗುತ್ತೆ. ಸೊ ಅದ್ರ ಇಟ್ಕೊಂಡು ನಿಮಗೆ ಬ್ಯಾಟ್ರಿ ಚಾರ್ಜ್ ಎಷ್ಟಾಗಿದೆ ಅಂತ ನೀವು ನೋಡ್ಬೋದು. ನೆಕ್ಸ್ಟ್ ನೋಡಿದ್ರೆ ನಿಮಗೆ ಎರಡು ಕೈಟು ಎಲ್ ಇ ಡಿ ಸೆಟಪ್ ನಿಮ್ಗೆ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಒಂದು bi functional L E D head lamp. So ಕೆಳಗಡೆ ನಿಮ್ಗೆ ಕೊಟ್ಟಿರೋದು ಬಂದ್ಬಿಟ್ಟು ಒಂದು ಕಾರ್ನರಿಂಗ್ ಲೈಟ್ ಜೊತೆಗೆ ಫಾಗ್ ಲೈಟ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಬಂಪರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ನಾರ್ಮಲ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಒಂದು ಬಂಪರ್ ಸೆಟಪ್ ನಿಮಗೆ ಕೆಳಗಡೆ ಕೊಟ್ಟಿದ್ದಾರೆ. ಒಂದು ಸ್ಪೋರ್ಟಿ ಲುಕ್ ಆಡ್ ಮಾಡೋಕ್ಕೆ ನಿಮಗೆ ಒಂದು ಸಿಲ್ವರ್ ಸ್ಕಫ್ ಪ್ಲೇಟ್ ಕೊಟ್ಟಿದ್ದಾರೆ. ಪ್ಲಸ್ ಈ ಲೋಗೋ ಕೆಳಗಡೆ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಫಂಕ್ಷನ್ಗೆ ಅದು ಯೂಸ್ ಆಗುತ್ತೆ. ಪ್ಲಸ್ ಲೋಗಲ್ಲಿ ನೀವು ಮೇನ್ ನೋಡಿದ್ರೆ ನಾರ್ಮಲ್ ಆಗಿ ಕ್ರೋಮ್ ಟಾಟಾ ಲೋಗೋ ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಒಂದು ಡ್ಯೂಯಲ್ ಫಿನಿಶ್ ಅಲ್ಲಿ ಒಂದು ಬ್ಲಾಕ್ ಅಂಡ್ ವೈಟ್ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ. ಬಟ್ ಇದು ನಿಮಗೆ ಗ್ಲೋ ಆಗಲ್ಲ. ಸೊ ಇದೆಲ್ಲ ಬಂದ್ಬಿಟ್ಟು ಒಂದು ಫ್ರಂಟಲ್ಲಿ ಆಗಿರೋ ಚೇಂಜಸ್ ಅಂದ್ರೆ, ಇವಾಗ ಸೈಡ್ ಇಂದ ಹೇಳ್ಬೇಕಂದ್ರೆ ನಿಮಗೆ ಫಸ್ಟ್ ಮೇನ್ ಅಟ್ರಾಕ್ಟಿವ್ ಆಗಿರೋದು ಬಂದ್ಬಿಟ್ಟು ಇದರಲ್ಲಿ ಕೊಟ್ಟಿರೋ sixteen inch dual tone diamond cut alloy wheels ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಟೈರ್ ಪ್ರೊಫೈಲ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಂದ್ಬಿಟ್ಟು ನಿಮಗೆ one ninety five by sixty R sixteen ಇದರ ಪ್ರೊಫೈಲ್. ಸೊ ಈ ಗಾಡಿಗೆ ಸೈಡಿಂದ ನೋಡುವಾಗ ಈ ಪ್ರೊಫೈಲ್ ಬಂದ್ಬಿಟ್ಟು ತುಂಬಾನೇ ಒಂಥರ ಸ್ಯಾಟಿಸ್ಫೈಯಿಂಗ್ ಆಗಿದೆ ಈ ಸೈಜು. ಸೊ ನೆಕ್ಸ್ಟ್ ಹಂಗೆ ನೀವು ನೋಡಿದ್ರೆ ಇದರಲ್ಲಿ ನಿಮಗೆ ಫೈವ್ ಕಲರ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಎಲ್ಲ ಕಲರ್ ಆಪ್ಷನ್ಸಲ್ಲೂ ನಿಮಗೆ ಬಾಡಿ ಶೇಡ್ ಚೇಂಜ್ ಆಗುತ್ತೆ, ಬಟ್ ಬ್ಲ್ಯಾಕ್ ರೂಫ್ ಹಾಗೆ ಕಂಟಿನ್ಯೂ ಆಗುತ್ತೆ. ಸೊ ನಿಮಗೆ ಎಲ್ಲ ಫೈವ್ ಶೇಡ್ಸಲ್ಲೂ black roof with different body colour ನಿಮ್ಗೆ ಕೊಡ್ತಾರೆ. ಅದೇ ಥರ ಸೈಡಲ್ಲಿ ಇನ್ನೂ ಮೇಜರ್ ಆಗಿ ನೋಡಿದ್ರೆ ನೀವು ಡೋರ್ಸಲ್ಲಿ ಸೈಡ್ ಬಾಡಿ ಕ್ಲಾಡಿಂಗಲ್ಲಿ ಒಂದು ಬ್ಲ್ಯಾಕ್ ಕಲರ್ ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ. So majority of the door ಬಂದ್ಬಿಟ್ಟು ಅದೇ ಆಕ್ಯುಪೈ ಮಾಡಿದೆ. ನಿಮಗೆ ಬಂದ್ಬಿಟ್ಟು ಡ್ರೈವರ್ ಸೈಡಲ್ಲಿ ಡೋರ್ ಹ್ಯಾಂಡಲಲ್ಲಿ ನಿಮ್ಗೊಂದು ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಿದ್ದಾರೆ, but only for the driver side and same body coloured door handles. ಮೇಲೆ ನೋಡಿದ್ರೆ ನಿಮಗೆ ಫಂಕ್ಷನಲ್ ರೂಫ್ ರೈಲ್ಸ್ ಕೊಟ್ಟಿದ್ದಾರೆ. If in case ನೀವು ಅಡಿಷನಲ್ ಲಗೇಜ್ ಸ್ಟೋರ್ ಮಾಡಬೇಕಂದ್ರೆ ನೀವು ಆ ರೂಫ್ ರೈಲ್ಸ್ ಯೂಸ್ ಮಾಡ್ಬೋದು. ಅದೇ ಥರ ಒಂದು ಸಿಂಗಲ್ ಪೇನ್ ಸನ್ ರೂಫ್ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಶಾರ್ಕ್ ಫಿನ್ ಆಂಟಿನಾ ಕೊಟ್ಟಿದ್ದಾರೆ. ಓ ಆರ್ ವಿ ಎಂ ನಿಮಗೆ black dot O R V M ಕೊಟ್ಟಿದ್ದಾರೆ ವಿತ್ ಇಂಡಿಕೇಟರ್ಸ್. ಅದ್ರ ಕೆಳಗಡೆ ನೀವು ನೋಡಿದ್ರೆ ಕ್ಯಾಮ್ರಾಸ್ ಇದೆ. So for the three sixty degree function. So ಇದೆಲ್ಲ ಬಂದ್ಬಿಟ್ಟು ಈ ಗಾಡಿಯ ಸೈಡ್ ಬಗ್ಗೆ ಆದರೆ, ಇವಾಗ ಗಾಡಿಯ ರಿಯರ್ ಬಗ್ಗೆ ಹೇಳ್ಬೇಕಂದ್ರೆ ಸೊ ಇವಾಗ ಈ ಪಂಚ್ ಇವಿನ Rear Design ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಸೇಮ್ ಒಂದು tri arrow L E D tail lamp ಕೊಟ್ಟಿದ್ದಾರೆ. ಸೊ ನಿಮಗೆ ಇಂಡಿಕೇಟರ್, ರಿವರ್ಸ್ ಎಲ್ಲ ಬಂದ್ಬಿಟ್ಟು ನಿಮ್ಗೆ ಒಂದು ಸಿಂಗಲ್ ಕ್ಲಸ್ಟರ್ ಅಲ್ಲಿ ಕೊಟ್ಟಿದ್ದಾರೆ, ಒಂದು wrap around tail lamp. So next ಹಂಗೆ ನೀವು ಸೆಂಟ್ರಲ್ ನೋಡಿದ್ರೆ ಸೇಮ್ ಲೋಗೋನ ಇಲ್ಲೂ ಕೊಟ್ಟಿದ್ದಾರೆ. ಪ್ಲಸ್ ಅದ್ರ ಕೆಳಗಡೆ ಬಂದ್ಬಿಟ್ಟು ರಿವರ್ಸ್ ಎಲ್ಲ ಪಾರ್ಕಿಂಗ್ ಕ್ಯಾಮ್ರಾ, ಅದ್ರ ಜೊತೆಗೆ ನಿಮಗೆ ಬ್ಲ್ಯಾಕ್ ಅಲ್ಲಿ ಪಂಚ್ ಡಾಟ್ ಇ ವಿ ಅಂತ ಅವರ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಸೊ ಲೋಯರ್ ಬಂಪರಲ್ಲಿ ನೋಡಿದ್ರೆ ನಿಮಗೆ ಆ ಸ್ಪೋರ್ಟಿನೆಸ್ ಆ್ಯಡ್ ಮಾಡ್ತಾರೆ, ನಿಮಗೆ ಸಿಲ್ವರ್ ಸ್ಕಫ್ ಪ್ಲೇಟ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂದು Rear Design ಬಗ್ಗೆ ಆದರೆ, ಸೊ ನೆಕ್ಸ್ಟ್ ಹಂಗೆ ನಿಮಗೆ ಬೂಟ್ ಸ್ಪೇಸ್ ಬಗ್ಗೆ ಹೇಳ್ಬೇಕಂದ್ರೆ ಬೂಟ್ ಬಂದು ನೀವು ಕೀ ಫಾಬಿಂದ ಓಪನ್ ಮಾಡ್ಬೋದು. ಪ್ಲಸ್ ಇಲ್ಲಿರೋ ರಿಕ್ವೆಸ್ಟ್ ಸೆನ್ಸರ್ ಮುಖಾಂತರ ಓಪನ್ ಮಾಡ್ಬೋದು. ಓಪನ್ ಮಾಡೋದ್ರಲ್ಲಿ ನಿಮ್ಗೆ ಯಾವುದೇ ಥರ ತೊಂದರೆ ಇಲ್ಲ because of the hydraulic struts. So ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು three hundred and sixty six litres of boot space ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಒಂದು ನಾರ್ಮಲ್ ಹ್ಯಾಂಡ್ ಬ್ಯಾಗ್ ಇದೆ, ಪ್ಲಸ್ ಒಂದು ಕ್ಯಾಬಿನ್ ಬ್ಯಾಗ್ ಇದೆ ಇಲ್ಲಿ. ಸೊ ನಿಮ್ಗೆ ಅಡಿಷನಲ್ ಬೂಟ್ ಸ್ಪೇಸ್ ಬೇಕಂದ್ರೆ ಇದರಲ್ಲಿ ಯಾವುದೇ ಥರ ಒಂದು ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಇಲ್ಲ. ನೀವು ಎಂಟೈರ್ ಸೆಕೆಂಡ್ ರೋ ಸೀಟ್ನ ಬಂದ್ಬಿಟ್ಟು ನೀವು ಫೋಲ್ಡ್ ಡೌನ್ ಮಾಡಲೇಬೇಕಾಗಿರುತ್ತೆ for additional boot space. So ಇದೆಲ್ಲ ಒಂದು ಬೂಟ್ ಅಂಡ್ ಎಕ್ಸ್ಟೀರಿಯರ್ ಡಿಸೈನ್ ಬಗ್ಗೆ ಆಯಿತು. ಸೊ ನಿಮಗೆ ಓಪನ್ ಮಾಡೋದ್ರಲ್ಲಿ ಯಾವುದೇ ಥರ ತೊಂದರೆ ಇಲ್ಲ. ಬಟ್ ನೀವು ಕ್ಲೋಸ್ ಬೇಕು ಮಾಡಬೇಕಂದ್ರೆ ಸ್ವಲ್ಪ ನೀವು ಎಫರ್ಟ್ ಹಾಕ್ಲೇಬೇಕಾಗಿರುತ್ತೆ. ಸೊ ಇವಾಗ TATApunch ಇ ವಿನ ಇಂಟೀರಿಯರ್ ಡಿಸೈನ್ ಪ್ಲಸ್ ಒಳಗಡೆ ಏನೇನು ಫೀಚರ್ ಇದೆ ಅಂತ ಹೊರಗಡೆ ಹೋಗಿ ನೋಡೋಣ ಬನ್ನಿ. ಸೊ ಇವಾಗ ನಾವು ಪಂಚ್ ಇ ವಿನ ರಿಯರ್ ಸೀಟಲ್ಲಿ ಕೂತಿದೀವಿ. ಸೊ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈ ಡ್ರೈವರ್ ಸೀಟ್ ಬಂದ್ಬಿಟ್ಟು ನಮ್ಮ ಕೊಲಿಗು ಸಿಕ್ಸ್ ಪಾಯಿಂಟ್ ಒನ್ ಫೀಟ್ ಇದ್ದಾರೆ ಟಾಲು, ಅವ್ರ ಹೈಟಿಗೆ ಇದು ಅಡ್ಜಸ್ಟ್ ಮಾಡಿದ್ದಾರೆ. ಬಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೀ ರೂಮ್ ಅಂತ ಯಾವುದು ಇಲ್ಲ, ಬಟ್ ಕಾಲು ಆಲ್ಮೋಸ್ಟ್ ಸೀಟ್ನ ಟಚ್ ಮಾಡ್ತಾ ಇದೆ. ಒಳಗಡೆ ಸ್ಕೂಪ್ ಕೊಟ್ಟಿದ್ದಾರೆ, ಬಟ್ ಸ್ಟಿಲ್ ನಾವು ಸ್ವಲ್ಪ ಕಾಲನ್ನ ಅಗಲ್ಸ್ಕೊಂಡು ಕೂತ್ಕೋಬೇಕಾಗಿರುತ್ತೆ. ನಾವು ಈ ಗಾಡಿಯಲ್ಲಿ ಬಂದು ಒಂದು ಲಾಂಗ್ ಟ್ರಾವೆಲ್ ಮಾಡ್ಬೇಕಂದ್ರೆ ಸ್ವಲ್ಪ ಡಿಸ್ಕಂಫರ್ಟ್ ಖಂಡಿತ ಇರುತ್ತೆ. ಸೊ ನಾಲ್ಕು ಜನ ಹೋದ್ರೆ ಪರವಾಗಿಲ್ಲ. If in case rear ಸೀಟಲ್ಲಿ ಬಂದ್ಬಿಟ್ಟು ನೀವು ಮೂರು ಜನ ಕುತ್ಕೊಳ್ಳೋಂಗಿದ್ರೆ ತುಂಬಾನೇ ಕ್ರಾಂಪ್ಡ್ ಅಪ್ ಆಗಿರುತ್ತೆ. ಸೊ ಆಲ್ಮೋಸ್ಟ್ ಜಾಗನೇ ಇರಲ್ಲ ಲೀನ್ ಪರ್ಸನ್ಸ್ ಕುತ್ಕೊಂಡ್ರು. ಸೊ Rear seat Comfort ಇಷ್ಟೇ ಇರೋದು. ಬಟ್ ಸೀಟ್ ವೈಸ್ ನೋಡಿದ್ರೆ ನಿಮ್ಗೆ ಅಂಡರ್ ಟೈ ಸಪೋರ್ಟ್ ತುಂಬ ಚೆನ್ನಾಗಿದೆ. ಹೆಡ್ ರೂಮು ನಿಮಗೆ decent amount of head room ನಿಮ್ಗೆ ಕೊಟ್ಟಿದ್ದಾರೆ. ಸೊ ಕನ್ವೀನಿಯನ್ಸ್ ಫ್ಯಾಕ್ಟರ್ ಅಂತ ನೋಡಿದ್ರೆ ನಿಮಗೆ ಹಿಂದೆ ಯಾವುದು ಎ ಸಿ ವೆಂಟ್ಸ್ ಆಗಲಿ ಇಲ್ಲ ಚಾರ್ಜಿಂಗ್ ಸಾಕೆಟ್ಸ್ ಅಲ್ಲಿ ಯಾವುದು ಇಲ್ಲ. ಬಟ್ ಚಿಕ್ಕದಾಗಿ ಒಂದು ಕಬಿ ಹೋಲ್ ಕೊಟ್ಟಿದ್ದಾರೆ, ಬೇಕಂದ್ರೆ ನಿಮ್ಮ ಫೋನಲ್ಲಿ ಇಟ್ಕೋಬೋದು. ಪ್ಲಸ್ ಇಲ್ಲೊಂದು ಮ್ಯಾಗ್ಝಿನ್ ಹೋಲ್ಡರ್ ಕೊಟ್ಟಿದ್ದಾರೆ, ಬಟ್ ಅದು ನೀವು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಕೈ ಸೈಜಲ್ಲಿ. ಸೊ ಒಂದು ಚಿಕ್ಕ ಮ್ಯಾಗ್ಝಿನ್ ಹೋಲ್ಡರ್ ಕೊಟ್ಟಿದ್ದಾರೆ. ಸೊ ನಿಮ್ಮ ವ್ಯಾಲೆಟ್ ಇಲ್ಲ ಫೋನ್ ಮಾತ್ರ ಇಟ್ಕೊಳ್ಳೋಕ್ಕಾಗುತ್ತೆ. ಪ್ಲಸ್ ನಿಮಗೆ ಒಂದು ಎರಡು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ. ಸೆಂಟರ್ ಪ್ಯಾಸೆಂಜರ್ಗೆ ಯಾವುದೇ ಥರ ಒಂದು ಹೆಡ್ ರೆಸ್ಟ್ ಇಲ್ಲ. ಒಂದು ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ, ಬಟ್ ಇದರಲ್ಲಿ ಯಾವುದೇ ಥರ ಒಂದು ಕಪ್ ಹೋಲ್ಡರ್ಸ್ ಇಲ್ಲ. ಬಟ್ ನಾವು ಇಬ್ರು ಹೋಗಿದ್ರೆ ಸ್ವಲ್ಪ ಕಂಫರ್ಟಬಲ್ ಹಿಂದೆ ಕುತ್ಕೋಬಹುದು. ಸೊ ಇದೆಲ್ಲ ಬಂದ್ಬಿಟ್ಟು ಒಂದು ರಿಯರ್ ಸೀಟ್ ಕಂಫರ್ಟ್ ಬಗ್ಗೆ ಆಯಿತು. ಸೊ ಮುಂದೆ ಹೋಗಿ ಯಾವ ಥರ ಡಿಸೈನ್ ಅಂಡ್ ಫೀಚರ್ಸ್ ಇದೆ ಅಂತ ನೋಡೋಣ ಬನ್ನಿ. ಸೊ ಇವಾಗಿದ್ದೀವಿ ನಾವು ಪಂಚ್ ಇವಿನ ಫ್ರಂಟ್ ಸೀಟಲ್ಲಿ. ಸೊ ನೀವು ಗಾಡಿ ಹೊರಗಡೆ ಬಂದಿದ ತಕ್ಷಣ ನಿಮ್ಗೆ ಒಂದು ಡೀಸೆಂಟ್ ಆಗಿರೋ ಒಂದು ಡ್ಯಾಶ್ ಬೋರ್ಡ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಒಂದು ಡ್ಯೂಯಲ್ ಟೋನ್ ಡ್ಯಾಶ್ ಬೋರ್ಡ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ನೀವು ಹತ್ರದಿಂದ ನೋಡಿದ್ರೆ ನಿಮ್ಗೆ ಮೈಲ್ಡ್ ಆಗಿ ಒಂದು ಟ್ರೈ ಆರೋ ಡಿಸೈನ್ ಬಂದ್ಬಿಟ್ಟು ಇದರಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಸೆಂಟ್ರಲ್ ನೋಡಿದ್ರೆ ನಿಮಗೆ ಒಂದು ten point two five inch infotainment system, ಅದೇ ಥರ ಇನ್ನೊಂದು ಡಿಸ್ಪ್ಲೇ ಅಂತ ನೋಡಿದ್ರೆ ten point two five inch instrument cluster ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಸೆವೆಂಟೀನ್ ಪ್ಲಸ್ ಆ್ಯಪ್ಸ್ ಕೊಟ್ಟಿದ್ದಾರೆ.
ಆರ್ಕ್ಯಾಡ್ ಡಾಟ್ ಇ ವಿ ಅಂತ. ಸೊ ಅದರಲ್ಲಿ ನೀವು various kind of entertainment section ನೀವು ನೋಡ್ಬೋದು. ಬಟ್ ಗಾಡಿ ಸ್ಟೇಷನರಿಲಿ ಇರುವಾಗ ಮಾತ್ರ ನೀವು ಆ ಆಪ್ಷನ್ ಬಂದ್ಬಿಟ್ಟು ನೀವು ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಹಂಗೆ ನೋಡಿದ್ರೆ ನಿಮಗೆ ಇನ್ನೂ ಸ್ವಲ್ಪ ಪ್ರೀಮಿಯಮ್ನೆಸ್ ಆ್ಯಡ್ ಮಾಡೋ ಥರ ಎ ಸಿ ವೆಂಟ್ಸ್ ಸುತ್ತಲೂ ನಿಮ್ಗೊಂದು ಬ್ರಷ್ಡ್ ಅಲ್ಯೂಮಿನಿಯಂ ಸ್ಟ್ರೋಕ್ ಕೊಟ್ಟಿದ್ದಾರೆ. ಸೊ ಅದ್ರ ಕೆಳಗಡೆ ನೋಡಿದ್ರೆ ನಿಮ್ಗೆ ಇಲ್ಲಿ ಯಾವುದೇ ಥರ ಒಂದು ಫಿಸಿಕಲ್ ಬಟನ್ ಇಲ್ಲ, ಅಪಾರ್ಟ್ ಫ್ರಮ್ ಈ ಎ ಸಿ ಕಂಟ್ರೋಲ್ ಬಿಟ್ಟು ನಿಮಗೆಲ್ಲ ಇಲ್ಲಿ ಟಚ್ಚೆ ಕೊಟ್ಟಿದ್ದಾರೆ. ಸೊ if in case ನೀವು ಮುಂದೆ ಇರೋ ಚಾರ್ಜಿಂಗ್ ಸಾಕೆಟ್ನ ಲಿಡ್ ಓಪನ್ ಮಾಡಬೇಕಂದ್ರೆ ಇಲ್ಲಿಂದ ನೀವು ಓಪನ್ ಮಾಡ್ಬೋದು. ಗಾಡಿ ಆನಲ್ಲಿ ಇರುವಾಗ ನಿಮ್ಗೆ ಅದು ಫ್ಲಾಶ್ ಆಗಲ್ಲ, ಗಾಡಿ ಆಫಲ್ಲಿ ಇರುವಾಗ ಮಾತ್ರ ನೀವು ಅಲ್ಲಿಂದ ಓಪನ್ ಮಾಡ್ಬೋದು. If in case by chance ಏನಾದರೂ ನಿಮಗೆ ಎಲೆಕ್ಟ್ರಿಕ್ ಎರರ್ ಆದರೆ ನೀವು ಸ್ಟಿಲ್ ನೀವು ಓಪನ್ ಮಾಡಬೇಕಂದ್ರೆ ಬಾನೆಟ್ ಕೆಳಗಡೆ ಬಂದ್ಬಿಟ್ಟು ಒಂದು ಸ್ಟಡ್ ಇದೆ. ಸೊ ನೀವು ಅದು ಪುಲ್ ಮಾಡಿದ್ರೆ ನಿಮಗೆ ಆ ಚಾರ್ಜಿಂಗ್ ಸಾಕೆಟ್ ಲಿಡ್ ಬಂದ್ಬಿಟ್ಟು ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಹಂಗೆ ನಿಮ್ ಕೆಳಗಡೆ ಬಂದ್ಬಿಟ್ಟು ಒಂದು ವೈರ್ಲೆಸ್ ಚಾರ್ಜರ್ ಕೊಟ್ಟಿದ್ದಾರೆ, ಪ್ಲಸ್ ಒಂದು ಟ್ವೆಲ್ ವೋಲ್ಟು, ಒಂದು ಸಿ ಟೈಪ್ ಚಾರ್ಜರ್ ಅಂಡ್ ಒಂದು normal U S B charger ಇಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೋಡಿದ್ರೆ ನಿಮಗೆ ಹಿಂದೆ ಬಂದ್ಬಿಟ್ಟು ನಿಮ್ಗೊಂದು ಜ್ವೆಲ್ ರೋಟ್ರಿ ನಾಬ್ ಅಂತ ಕ್ಲೇಮ್ ಮಾಡ್ತಾ ಇದ್ದಾರೆ. ಸೊ ಆ ಜ್ವೆಲ್ ರೋಟ್ರಿ ನಾಬ್ ಇಲ್ಲಿ ಕೊಟ್ಟಿದ್ದಾರೆ. ಇದ್ರಲ್ಲಿ ಬಂದ್ಬಿಟ್ಟು ಪಿ ಆರ್ ಎನ್ ಡಿ, ನಿಮ್ಮ ರಿವರ್ಸು, ನ್ಯೂಟ್ರಲ್ ಎಲ್ಲ ಡ್ರೈವಿಂಗ್ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದೇ ಥರ ಇದರಲ್ಲಿ ನಿಮಗೆ eco, city and sport mode ಇದೆ. ಸೊ ಇಕೋ ಅಂಡ್ ಸ್ಪೋರ್ಟು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಡಿಫಾಲ್ಟಾಗಿ ನಿಮ್ಗೆ ಸಿಟಿಯಲ್ಲಿ ಇರುತ್ತೆ. ಸೊ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಇಲ್ಲಿ ಎರಡು ಕಪ್ ಹೋಲ್ಡರ್ ಕೊಟ್ಟಿದ್ದಾರೆ, ಪ್ಲಸ್ ಸೆಂಟರ್ ಆರ್ಮ್ ರೆಸ್ಟ್ ಕೆಳಗಡೆ ಬಂದ್ಬಿಟ್ಟು ನಿಮ್ಗೆ ಒಂದು ಕಬಿ ಹೋಲ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಹಲವಾರು more than nearly eighteen storage spaces ಇದೆ. ಬಟ್ ಯಾವುದೇ ವಸ್ತುಗಳನ್ನ ಧಾರಾಳವಾಗಿ ಅಕಾಮಿಡೇಟ್ ಮಾಡೋ ಥರ ಅಲ್ಲ, ಎಲ್ಲ ಒಂಥರ ರಿಸ್ಟ್ರಿಕ್ಟೆಡ್ ಇಲ್ಲ ಒಂದು ಕಾಂಪ್ಯಾಕ್ಟ್ ಸ್ಟೋರೇಜ್ ಸ್ಪೇಸಸ್ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿರೋ ಕಪ್ ಹೋಲ್ಡರಲ್ಲಿ ನಿಮ್ಗೊಂದು ಹಾಫ್ ಲೀಟರ್ ವಾಟರ್ ಬಾಟಲ್ ಮಾತ್ರ ಇಡ್ಸುತ್ತೆ. ಸೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಕಂಫರ್ಟಬಲ್ ಆಗಿ ಸೀಟ್ಸ್ ಕೊಟ್ಟಿದ್ದಾರೆ. ಫ್ರಂಟ್ ಎರಡಕ್ಕೂ ನಿಮಗೆ ವೆಂಟಿಲೇಷನ್ ಆಪ್ಷನ್ ಕೊಟ್ಟಿದ್ದಾರೆ. ಬಟ್ ಅದರ ಬಟನ್ ನ ಎರ್ಗೊನಾಮಿಕ್ಸ್ ನೋಡಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ನಿಮಗೆ ವೆಂಟಿಲೇಟೆಡ್ ಸೀಟ್ ಬಟನ್ಸ್ ಇಲ್ಲಿದೆ. ಸೊ ಡ್ರೈವರ್ ಸೈಡ್ಗೂ ಇಲ್ಲಿದೆ. ಅದೇ ತರ ನಿಮಗೆ ಯಾವುದೇ ತರ ಒಂದು ಪವರ್ ಅಡ್ಜಸ್ಟಬಲ್ ಸೀಟ್ಸ್ ಇದ್ರಲ್ಲಿ ಕೊಟ್ಟಿಲ್ಲ, ಎಲ್ಲ ಮ್ಯಾನ್ಯಲ್ ಅಡ್ಜಸ್ಟಿಂಗ್ ಇದ್ರಲ್ಲಿ ಕೊಟ್ಟಿರೋದು. ನೆಕ್ಸ್ಟ್ ಸ್ಟೀರಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಒಂದು ಟೂ ಸ್ಪೋಕ್ ಸ್ಟೀರಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಸೆಂಟ್ರಲ್ಲಿ ಡಿಫಾಲ್ಟ್ ಆಗಿ ನಿಮಗೆ ಲೋಗೋ ಇಲ್ಲ, ಬಟ್ ಓನ್ಲಿ ಗಾಡಿ ಬ್ಯಾಟ್ರಿ ಆನ್ ಮಾಡಿದ್ರೆ ಮಾತ್ರ ನಿಮಗೆ ಈ ಟಾಟಾ ಬಂದ್ಬಿಟ್ಟು ಲೋಗೋ ಗ್ಲೋ ಅಪ್ ಆಗುತ್ತೆ. ಮೌಂಟೆಡ್ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ. ನಿಮಗೆ ಹಲವಾರು ಏಯ್ಟ್ ರೀಜನಲ್ ಲ್ಯಾಂಗ್ವೇಜಸ್ನ ವಾಯ್ಸ್ ಕಮಾಂಡ್ ಇದರಲ್ಲಿ ಯೂಸ್ ಮಾಡ್ಬೋದು. ಸೊ ಅದೇ ಥರ ನಾನು ಆಲ್ರೆಡಿ ಹೇಳಿದ ಥರ ನಿಮಗೆ ಸಿಂಗಲ್ ಪೇನ್ ಸನ್ ರೂಫ್ ಇದೆ. ಸೊ ಇದರ ವಾಯ್ಸ್ ಕಮಾಂಡ್ ನೀವು ಸ್ಟಾರ್ಟ್ ಮಾಡಬೇಕಂದ್ರೆ ಹಾಯ್ ಟಾಟಾ ಅಂತ ಯೂಸ್ ಮಾಡಿ ನೀವು ನಿಮ್ಮ ಕಮಾಂಡ್ ಕೊಟ್ಟರೆ ಸನ್ ರೂಫ್ ಕ್ಲೋಸ್ ಮಾಡೋದಾಗ್ಲಿ ಇಲ್ಲ ಟೆಂಪ್ರೇಚರ್ ಅಡ್ಜಸ್ಟ್ ಮಾಡೋದಾಗ್ಲಿ ಈ ಥರ ಎಲ್ಲ ವಿಷಯಗಳು ಬಂದ್ಬಿಟ್ಟು ನೀವು ಇದ್ರಲ್ಲಿ ಮಾಡ್ಕೋಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ಗಾಡಿಯ ಇಂಟೀರಿಯರ್ ಅಂಡ್ ಎಕ್ಸ್ಟೀರಿಯರ್ ಬಗ್ಗೆ ಆಯಿತು. ಇವಾಗ ಗಾಡಿ ಓಡ್ಸೋಕೆ ಹೆಂಗಿದೆ, ಇದರ ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಎಲ್ಲ ಒಂದು ಚಿಕ್ಕ ಡ್ರೈವ್ ಹೋಗ್ತಾ ನಾನು ನಿಮ್ಗೆ ಹೇಳ್ತೀನಿ. ಬನ್ನಿ ಕ್ವಿಕ್ ಆಗಿ ಒಂದು ಡ್ರೈವ್ ಹೋಗೋಣ. ಸೊ ಇವಾಗ ನಾವಿದೀವಿ TATAPunch ಇ ನ ಡ್ರೈವರ್ ಸೀಟಲ್ಲಿ. ಸೊ ಈ ಗಾಡಿ ಓಡ್ಸಕ್ಕೆ ಹೆಂಗಿದೆ ಅಂತ ಹೇಳಕ್ ಮುಂಚೆ ಇದರಲ್ಲಿ ಇರೋ ಮೋಟರ್ ಅಂಡ್ ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಹೇಳ್ತೀನಿ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ thirty five kilo watt hour battery pack ಕೊಟ್ಟಿದ್ದಾರೆ. ಇದು ನಾವು ಮಾಡ್ತಾ ನಾವು ಓಡಿಸ್ತಾ ಇರೋದು ಬಂದ್ಬಿಟ್ಟು ಒಂದು Punch E V long range. So ಇದರಲ್ಲಿ ಇನ್ನೊಂದು ವೇರಿಯಂಟ್ ಇದೆ, ಸೊ ಪಂಚ್ ಇ ವಿ ಅಂತ. ಸೊ ಅದ್ರಲ್ಲಿ ಬಂದ್ಬಿಟ್ಟು ನಿಮಗೆ three hundred and fifteen range claim ಮಾಡಿದ್ದಾರೆ. ಇದ್ರಲ್ಲಿ ಬಂದ್ಬಿಟ್ಟು four hundred and twenty one range claim ಮಾಡಿದ್ದಾರೆ. ಸೊ ಮೋಟರ್ ಪವರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ninety kilo watt motor power ಇದೆ. ಅದೇ ಥರ ಇದರ ಟಾರ್ಕ್ ಬಂದ್ಬಿಟ್ಟು hundred and ninety newton meters ಬಂದ್ಬಿಟ್ಟು ಇದರ ಟಾರ್ಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಆಕ್ಸಲರೇಷನ್ ಬಗ್ಗೆ ಹೇಳ್ಬೇಕಂದ್ರೆ ಇದು ನಿಮಗೆ ಜೀರೋ ಟು ಹಂಡ್ರೆಡ್ ಬಂದ್ಬಿಟ್ಟು ಅಂಡರ್ ನೈನ್ ಪಾಯಿಂಟ್ ಫೈವ್ ಸೆಕೆಂಡ್ಸಲ್ಲಿ ರೀಚ್ ಆಗುತ್ತೆ ಅಂತ ಕ್ಲೇಮ್ ಮಾಡಿದ್ದಾರೆ. ಸೊ ಬ್ಯಾಟ್ರಿ ಬಗ್ಗೆ ಹೇಳ್ತಾ ಹಂಗೆ ನಿಮಗೆ ಚಾರ್ಜ್ ಟೈಮ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಚಾರ್ಜಿಂಗ್ ನೀವು normal three point three kilowatt hour charger, ಅದೇ ಫಿಫ್ಟೀನ್ ಆಂಪಲ್ ನೀವು ಚಾರ್ಜ್ ಮಾಡಿದ್ರೆ ಇದು ಅಪ್ರಾಕ್ಸಿಮೇಟ್ಲಿ ತರ್ಟೀನ್ ಪಾಯಿಂಟ್ ಫೈವ್ ಅವರ್ಸಲ್ಲಿ ಚಾರ್ಜ್ ಆಗುತ್ತೆ. ಅದೇ ಥರ ನೀವು ಬಂದ್ಬಿಟ್ಟು ಒಂದು ಸೆವೆನ್ ಪಾಯಿಂಟ್ ಫೈವ್ ಕಿಲೋವಾಟ್ ಅದು ವಾಲ್ ಚಾರ್ಜರ್ ಬರುತ್ತಲ್ವಾ, ಸೊ ಅದ್ರಲ್ಲಿ ನೀವು ಚಾರ್ಜ್ ಮಾಡಿದ್ರೆ ನಿಮಗೆ ಅಂಡರ್ ಫೈವ್ ಅವರ್ಸಲ್ಲಿ ಇದು ಚಾರ್ಜ್ ಆಗುತ್ತೆ. ಇದರಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಪ್ಷನ್ ಇದೆ, ಬಟ್ ಅವರು ಎಷ್ಟು ಕಿಲೋವಾಟ್ ಅಂತ ಮೆನ್ಷನ್ ಮಾಡಿಲ್ಲ. ಸೊ ಡಿ ಸಿ ಫಾಸ್ಟ್ ಚಾರ್ಜರಲ್ಲಿ ನೀವು ಚಾರ್ಜ್ ಮಾಡಿದ್ರೆ ಫಿಫ್ಟಿ ಸಿಕ್ಸ್ ಮಿನಿಟ್ಸಲ್ಲಿ ನಿಮಗೆ ಟೆನ್ ಟು ಏಯ್ಟಿ ಪರ್ಸೆಂಟ್ ಬಂದ್ಬಿಟ್ಟು ಇದು ಚಾರ್ಜ್ ಆಗುತ್ತೆ. ಸೊ ಇದೆಲ್ಲ ಒಂದು range and battery pack and charge time ಬಗ್ಗೆ ಆದರೆ, ಇವಾಗ ಗಾಡಿ ಓಡ್ಸೋಕ್ಕೆ ಹೆಂಗಿದೆ ಅಂತ ಹೇಳ್ಬೇಕಂದ್ರೆ, ಸೊ ಆಬ್ವಿಯಸ್ಲಿ ಇ ವಿ ಅನ್ನೋದಕ್ಕೆ ನಿಮಗೆ ನಾರ್ಮಲ್ ಆಗಿ ಇಂಜಿನಲ್ಲಿ ಪ್ರೊಡ್ಯೂಸ್ ಮಾಡೋ ನಾಯ್ಸ್ ಇಲ್ಲದೆ ನಾವು ಸಟ್ಲ್ ತುಂಬ ಕಾಮಾಗಿ ಹೋಗ್ಬೋದು. ಬರೀ ಟೈರ್ ಸೌಂಡ್ಸ್ ಮಾತ್ರ ನಿಮ್ಗೆ ಕೇಳುತ್ತೆ. ಎನ್ ವಿ ಎಚ್ ಲೆವೆಲ್ ತುಂಬಾ ಚೆನ್ನಾಗಿದೆ. ಪ್ಲಸ್ ಪವರ್ ಬಗ್ಗೆ ಹೇಳ್ಬೇಕಂದ್ರೆ ಇ ವಿಯಲ್ಲಿ ನಿಮ್ಗೆ ಆಬ್ವಿಯಸ್ಲಿ ಇದರಲ್ಲಿ ಮೂರು ಡ್ರೈವ್ ಮೋಡ್ ಇದೆ, ಇಕೋ, ಸ್ಪೋರ್ಟ್ ಅಂಡ್ ಸಿಟಿ. ಡಿಫಾಲ್ಟ್ ಆಗಿ ಸಿಟಿಯಲ್ಲಿ ಇರುತ್ತೆ. If in case ನೀವು ಇಕೋ ಅಂಡ್ ಸ್ಪೋರ್ಟ್ ನೀವು ಸೆಲೆಕ್ಟ್ ಮಾಡ್ಬೇಕಂದ್ರೆ ಫಿಸಿಕಲ್ ಬಟನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಸ್ಪೋರ್ಟ್ ಮೋಡಲ್ಲಿ ನೀವು ಚೇಂಜ್ ಮಾಡ್ತಾನೆ ನಿಮಗೆ ಅಲ್ಲಿ ರೇಂಜಲ್ಲೇ ನಿಮ್ಗೆ ಡಿಫ್ರೆನ್ಸ್ ಕೊಡ್ತಾ ಹೋಗ್ಬಿಡುತ್ತೆ, ಎಷ್ಟು ನೀವು ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಇದರಲ್ಲಿ ಅಂತ. ಸೊ ನಾವು ಆಕ್ಸಿಲೇಟ್ ಮಾಡಿದ ತಕ್ಷಣ ಅದು ಇನಿಷಿಯಲ್ ಪವರ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಫುಲ್ ಔಟ್ಪುಟ್ ಸ್ಪೋರ್ಟ್ಸ್ ಮೋಡಲ್ಲಿ ನಿಮ್ಗೆ ಇನ್ನೂ, ಇವಾಗ ನಾವು ಸ್ಪೋರ್ಟ್ಸ್ ಮೋಡಲ್ಲಿ ಹಾಕಿ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಆನ್ the ಗೋವಲ್ಲೇ ಸ್ಪೋರ್ಟ್ಸ್ ಮೋಡ್ ಚೇಂಜ್ ಮಾಡೀನಿ. ಸೊ ನಾವು ಥ್ರಾಟಲ್ ಮಾಡಿದ ತಕ್ಷಣ ಆ ಇನಿಷಿಯಲ್ ಪಿಕಪ್, ಫುಲ್ ಟಾರ್ಕ್ ಬಂದ್ಬಿಟ್ಟು ನೀವು ಖಂಡಿತ ಫೀಲ್ ಮಾಡ್ಬೋದು. ಒಂದು ಪವರ್ಫುಲ್ ಮೋಟಾರ್ ಅಂತಲೇ ಹೇಳ್ಬೋದು. ತುಂಬ ಸಫಿಷಿಯೆಂಟ್ ಆಗಿದೆ, ತುಂಬ ಸ್ಮೂತ್ ಆಗಿದೆ ಮೂವು. ನೆಕ್ಸ್ಟ್ ನೀವು ನೋಡಿದ್ರೆ ನಿಮಗೆ ಇದರಲ್ಲಿ ಮೂರು ಲೆವೆಲ್ಗೆ ರೀಜನ್ ಬ್ರೇಕಿಂಗ್ ಕೊಟ್ಟಿದ್ದಾರೆ. ಸೊ ಫಸ್ಟ್ ಎರಡು ಲೆವೆಲಲ್ಲಿ, ಅದಕ್ಕೆ ಮುಂಚೆ ರೀಜನ್ ಹೆಂಗೆ ಸೆಲೆಕ್ಟ್ ಮಾಡೋದಂದ್ರೆ ನಿಮಗೆ ಇಲ್ಲಿ ಪ್ಯಾಡಲ್ ಶಿಫ್ಟರ್ಸ್ ಕೊಟ್ಟಿದ್ದಾರೆ. ಸೊ ರೀಜನ್ ಮೈನಸ್ ಮಾಡ್ಬೇಕಂದ್ರೆ ಇಲ್ಲ ರೀಜನ್ ಪ್ಲಸ್ ಮಾಡ್ಬೇಕಂದ್ರೆ right side paddle shifter use ಮಾಡಿ ಮಾಡ್ಬೋದು. So level one and two ಅಲ್ಲಿ ನನಗೆ ಅಷ್ಟಾಗಿ ಯಾವುದು ರೀಜನ್ ಮಾಡೋ ಬ್ರೇಕಿಂಗ್ ಅಷ್ಟು ಫೀಲ್ ಆಗಿಲ್ಲ. ಈ ಒನ್ ಫುಟ್ ಡ್ರೈವಿಂಗ್ ಅಂತಾರಲ್ವ, ಆ ಫೀಲ್ ನಂಗೆ ಬರಲಿಲ್ಲ. ಬಟ್ ಲೆವೆಲ್ ತ್ರೀ ಅಲ್ಲಿ ಬಂದ್ಬಿಟ್ಟು ನೀವು ರೀಜನ್ ಯೂಸ್ ಮಾಡಿದಾಗ ಆ ಒನ್ ಫುಟ್ ಇಲ್ಲ ಒನ್ ಪ್ಯಾಡಲ್ ಡ್ರೈವಿಂಗ್ ನೀವು ಮಾಡ್ಬೋದು, ಬಟ್ ಅಷ್ಟೊಂದು ಪ್ರಿಸೈಸ್ ಆಗಿಲ್ಲ. ನಾವು ಸ್ವಲ್ಪ ಬ್ರೇಕ್ ಅಸಿಸ್ಟು ಕೊಡಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ಹಂಗೆ ಸ್ಟೇರಿಂಗ್ ಇನ್ಪುಟ್ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಸಿಟಿಯಲ್ಲಿ ಮೆನಿವರ್ ಮಾಡುವಾಗ ಆಗಲಿ ಇಲ್ಲ ಹೈವೇಸಲ್ಲಿ ಓಡಿಸುವಾಗ ಆಗಲಿ ನನಗೆ ಡಿಫಾಲ್ಟ್ ಆಗಿ ಈ ಸ್ಟೇರಿಂಗ್ ಬಂದ್ಬಿಟ್ಟು ಸ್ವಲ್ಪ ವೇ ಅಪ್ ಆಗಿರೋ ಥರ ಇದೆ. ಸ್ವಲ್ಪ ವೆಯ್ಟ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಬಟ್ ವೆಯ್ಟ್ ಸ್ಟೇರಿಂಗ್ ಇರೋದು ಒಳ್ಳೆ ವಿಷಯನೇ, ಬಟ್ ಸಮ್ ಟೈಮ್ಸ್ ಸಿಟಿಯಲ್ಲಿ ಮೆನಿವರ್ ಮಾಡುವಾಗ ಸ್ವಲ್ಪ ವೆಯ್ಟ್ ಜಾಸ್ತಿ ಇರೋ ಥರ ನಂಗೆ ಅನಿಸ್ತು. ನೆಕ್ಸ್ಟ್ ಸಸ್ಪೆನ್ಷನ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸಾಫ್ಟ್ ಆಗೂ ಇಲ್ಲ, ತುಂಬ ಹಾರ್ಡ್ ಆಗಿಲ್ಲ, ಒಂದು ವೆಲ್ ಬ್ಯಾಲೆನ್ಸ್ಡ್ ಸಸ್ಪೆನ್ಷನ್ ಅಂತಲೇ ಹೇಳ್ಬೋದು. ಯಾವ್ದಾದ್ರು ಒಂದು ದೊಡ್ಡ ಪಾಟ್ ಹೋಲಲ್ಲಿ ನೀವು ಹೈಯರ್ ಸ್ಪೀಡ್ಸಲ್ಲಿ ನೀವು ಗೋತ್ರು ಮಾಡಿದ್ರೆ ಆ ತಡ್ಡು ನಿಮ್ಗೆ ಖಂಡಿತ ಫೀಲ್ ಆಗುತ್ತೆ. ಬಟ್ ಸೀಟ್ಸು ತುಂಬ ಕಂಫರ್ಟಬಲ್ ಆಗಿರೋದ್ರಿಂದ ನಿಮ್ಗೆ ಆ ತಡ್ಡು ಹಾರ್ಶ್ ಆಗಿ ಫೀಲ್ ಆಗಲ್ಲ, ತುಂಬ ಸ್ಮೂತಾಗಿ ನೀವು ಅದು ಸೋಕ್ ಮಾಡುತ್ತೆ.
ನೆಕ್ಸ್ಟ್ ಹಂಗೆ ಸೀಟ್ ಕಂಫರ್ಟ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಕಂಫರ್ಟಬಲ್ ಆಗಿ ಒಂದು ಸೀಟ್ಸ್ ಕೊಟ್ಟಿದ್ದಾರೆ. ಪ್ಲಸ್ ಇದ್ರಲ್ಲಿ ವೆಂಟಿಲೇಟೆಡ್ ಇರೋದಕ್ಕೆ ಇವಾಗ ಆಲ್ಮೋಸ್ಟ್ ನೀವು ನೋಡ್ಬೋದು ಸನ್ನಿಯಾಗಿದೆ. ಸೊ ಈ ಥರ ಡ್ರೈವಲ್ಲಿ ನಾವು ವೆಂಟಿಲೇಟೆಡ್ ಸೀಟ್ ಇವಾಗ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬಾನೇ ಕಂಫರ್ಟಬಲ್ ಆಗಿ ಒಂದು ಲಾಂಗ್ ಟ್ರಾವೆಲ್ ಮಾಡ್ಬೋದು ಇದರಲ್ಲಿ. ಸೊ ನೆಕ್ಸ್ಟ್ ಹಂಗೆ ಬ್ರೇಕ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ನಾಲ್ಕು ಡಿಸ್ಕ್ ಬ್ರೇಕ್ಸ್ ಕೊಟ್ಟಿದ್ದಾರೆ. ಈ ಗಾಡಿಗೆ ಬೇಕಾಗಿರೋ ಅಷ್ಟು ಕರೆಕ್ಟಾಗಿ ಒಂದು ಅಕ್ಯುರೇಟ್ ಬ್ರೇಕಿಂಗ್ ಖಂಡಿತ ನಿಮ್ಗೆ ಸಿಗುತ್ತೆ. ನಿಮಗೆ ಬ್ರೇಕಿಂಗ್ ಡಿಸ್ಟೆನ್ಸು ಜಾಸ್ತಿ ಬೇಕಾಗಿರಲ್ಲ. ಸೊ ನೆಕ್ಸ್ಟ್ ಹಂಗೆ ಸೇಫ್ಟಿ ಫೀಚರ್ ಬಗ್ಗೆ ಹೇಳ್ಬೇಕಂದ್ರೆ ಇದರಲ್ಲಿ ನಿಮಗೆ ಬಂದ್ಬಿಟ್ಟು ಸಿಕ್ಸ್ ಏರ್ ಬ್ಯಾಗ್ಸ್, ಅದ್ರ ಜೊತೆಗೆ ಇ ಎಸ್ ಪಿ ಮತ್ತೆ ಐಸೋಫಿಕ್ಸ್, ಇದು ಮೂರು ಬಂದ್ಬಿಟ್ಟು ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ ಕೊಟ್ಟಿದ್ದಾರೆ. ಅದು ಬಿಟ್ಟು ಹಲವಾರು ನಿಮಗೆ ಆಟೋ ಹೋಲ್ಡ್ ಇದೆ, ಪ್ಲಸ್ ನಿಮಗೆ ವೆಹಿಕಲ್ ಸ್ಟೆಬಿಲಿಟಿ ಪ್ರೋಗ್ರಾಮ್ ಇದೆ. ಅದೇ ತರ ನೀವು ಇಂಡಿಕೇಟರ್ ಹಾಕಿದ್ರೆ ಸ್ವಲ್ಪ ಗಾಡಿಗಳಲ್ಲೆಲ್ಲ ನೀವು ನೋಡಿದ್ರೆ ಇಂಡಿಕೇಟರ್ ಹಾಕಿದಾಗ ಬ್ಲೈಂಡ್ ಸ್ಪಾಟ್ ವ್ಯೂ ಬಂದು ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಲ್ಲಿ ತೋರಿಸುತ್ತೆ. ಬಟ್ ಇದರಲ್ಲಿ ನೀವು ಇಂಡಿಕೇಟರ್ ಹಾಕಿದ್ರೆ ಆ ಡಿಸ್ಪ್ಲೇ ಬಂದ್ಬಿಟ್ಟು ನಿಮಗೆ ಇನ್ಫೋಟೈನ್ಮೆಂಟ್ ಅಲ್ಲಿ ತೋರಿಸುತ್ತೆ. ಬಟ್ ಅದು ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಿರುತ್ತೆ ಇಲ್ಲಿ, ಯಾಕಂದ್ರೆ ಅದು ಫುಲ್ ಸ್ಕ್ರೀನ್ ಅಲ್ಲಿ ಇನ್ಫೋಟೈನ್ಮೆಂಟ್ ಕಡೆ ನೋಡೋ ತರ ಇರುತ್ತೆ. ಅದೇ ತರ ಆ ಕ್ಯಾಮ್ರಾ ಕ್ಲಾರಿಟಿ ತುಂಬಾ ಚೆನ್ನಾಗಿದೆ ಅಂತ ಹೇಳಕ್ಕಾಗಲ್ಲ, ಬಟ್ ಡೀಸೆಂಟ್ ಕ್ಯಾಮ್ರಾ ಕ್ಲಾರಿಟಿ ಕೊಟ್ಟಿದ್ದಾರೆ. ಅದೇ ತರ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ನಿಮ್ಗೆ ಕೊಟ್ಟಿದ್ದಾರೆ. ಸೊ ನೀವು ಟೈಟ್ ಪಾರ್ಕಿಂಗ್ ಅಲ್ಲಿ ಇಲ್ಲ ನ್ಯಾರೋ ರೋಡ್ಸ್ ಅಲ್ಲಿ ಹೋಗುವಾಗ ತುಂಬಾ ಕಂಫರ್ಟಬಲ್ ಆಗಿ ಈ ಗಾಡಿನ ನೀವು ಧಾರಾಳವಾಗಿ ಓಡಿಸ್ಕೊಂಡು ಹೋಗ್ಬೋದು ಯೂಸಿಂಗ್ that thing. ಅದು ಒಂದು ಸೇಫ್ಟಿ ಫೀಚರ್ ಅಲ್ಲಿ ನಿಮ್ಗೆ ಆಡ್ ಆಗುತ್ತೆ. ಸೊ ಓವರ್ ಆಲ್ ಆಗಿ ಹೇಳ್ಬೇಕಂದ್ರೆ ಈ ಗಾಡಿ ಬಂದ್ಬಿಟ್ಟು ಸಿಟಿಗಾಗ್ಲಿ ಹೈವೇಸ್ಗಾಗ್ಲಿ ತುಂಬಾನೇ ಚೆನ್ನಾಗಿದೆ. ಬಟ್ ಇದು ಹೆಂಗಂದ್ರೆ ನಮಗೆ ರಿಯರ್, ನಾನು ಆಲ್ರೆಡಿ ನಿಮ್ಗೆ ಹೇಳಿದೀನಿ ರಿಯರ್ ಸೀಟ್ ಕಂಫರ್ಟ್ ಬಗ್ಗೆ. ಸೊ ನಾಲ್ಕು ಅಡಲ್ಟು ಲಾಂಗ್ ಟ್ರಾವೆಲ್ ಮಾಡ್ಬೇಕಂದ್ರೆ ಸ್ವಲ್ಪ ಫ್ರೀಕ್ವೆಂಟ್ ಬ್ರೇಕ್ಸ್ ತಗೋಬೇಕಾಗಿರುತ್ತೆ. If in case ಒಂದು ಚಿಕ್ಕ ಫ್ಯಾಮಿಲಿ ಆಗಿದ್ದು ನಿಮ್ಮ ಮಕ್ಳ ಜೊತೆ ಟ್ರಾವೆಲ್ ಮಾಡ್ಬೇಕಂದ್ರೆ ನಿಮ್ಮ ಸಿಂಗಲ್ ಪೇಂಟ್ ಸನ್ ರೂಫ್ ಇದೆ. ಸೊ ಧಾರಾಳವಾಗಿ ಒಂದು ಕಾಂಪ್ಯಾಕ್ಟ್ ಫ್ಯಾಮಿಲಿಗೆ ಒಂದು ಕಾಂಪ್ಯಾಕ್ಟ್ ಕಾರು, ಇಲ್ಲ ಒಂದು ಬಿಗಿನರ್ ಆಗಿ ನೀವು ಒಂದು ಕಾರ್ ತಗೋಬೇಕಂದ್ರೆ ಈ ಕಾರು ಖಂಡಿತ ನೀವು ಒಂದ್ಸಲಿ ಟೆಸ್ಟ್ ಡ್ರೈವ್ ಮಾಡಿ ನೋಡಿ. ಸೊ ನೋಡೋದಲ್ಲ, ನಮಗೆ ಸಿಕ್ಕಿರೋ ಒಂದು ಕಡಿಮೆ ಟೈಮಲ್ಲಿ ಒಂದು ಚಿಕ್ಕ ಡ್ರೈವಲ್ಲಿ ನಮಗೇನೇನು ಅನಿಸ್ತು ಈ ಪಂಚ್ ಇವಿ ಬಗ್ಗೆ ಎಲ್ಲ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒನ್ಸ್ ಅಗೇನ್ ಇದರ ಪ್ರೈಸ್ ಬಂದ್ಬಿಟ್ಟು ಬೇಸ್ ವೇರಿಯಂಟ್ ನಿಮಗೆ ಟೆನ್ ಪಾಯಿಂಟ್ ನೈನ್ ನೈನ್ ಲ್ಯಾಕ್ಸಿಂದ ಹಿಡಿದು ಟಾಪ್ ವೇರಿಯಂಟ್ ಬಂದ್ಬಿಟ್ಟು fifteen point four eight lakhs ತನಕ ಎಕ್ಸ್ ಶೋರೂಮ್ ಪ್ರೈಸ್ ಆಗಿದೆ. ಸೊ ಈ ಪ್ರೈಸ್ ರೇಂಜಿಗೆ ಈ ಗಾಡಿಯಲ್ಲಿರೋ ರೇಂಜ್ ಆಗಲಿ ಇಲ್ಲ ಇದರಲ್ಲಿರೋ ಫೀಚರ್ಸ್ ಆಗಲಿ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕೆಳಗಡೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and drive safe.